Vritti iMedia brings your advertisements to life like never before. Introducing our brand new larger than life L E D video walls installed at all bus stands of Karnataka. Now your ads are bigger, brighter and reaching more people than ever before. From Bidar to Kolar, Madikeri to Belagavi, your message is spreading far and wide. Vritti iMedia, Audiowala Bus Stand, connecting with people one big ad at a time.
ಚುಂಚನ್ಸೂರ್ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಮತ್ತು ಕಲೋತ್ಸವ ಕಾರ್ಯಕ್ರಮ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಚುಂಚನ್ಸೂರ್ ಶಾಲೆಯಲ್ಲಿ ನಡೆಯಿತು. ಕ್ಷೇತ್ರ ಸಮನ್ವಯ ಅಧಿಕಾರಿಗಳಾದ ಶ್ರೀ ಮಲ್ಲಿನಾಥ್ ಘೋಡಕೆ ಸರಸ್ವತಿ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿದರು. ಆಳಂದ್ ತಾಲೂಕು ಶಿಕ್ಷಕರ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ಶ್ರೀ ಚಂದ್ರಶೇಖರ್ ಪೂಜಾರಿ ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಪ್ರಾಸ್ತಾವಿಕವಾಗಿ ಸಮೂಹ ಸಂಪನ್ಮೂಲ ವ್ಯಕ್ತಿಯಾದ ಶ್ರೀ ಸಿದ್ದರಾಮ ಘೋಡ್ಕೆ ಪ್ರಾಸ್ತಾವಿಕ ನುಡಿಗಳನ್ನು ಆಡುತ್ತಾ, ಆಳಂದ್ ತಾಲೂಕಿನ ಸಮೂಹ ಸಂಪನ್ಮೂಲ ಕೇಂದ್ರ ಚುಂಚನ್ಸೂರ್ ಸಿಆರ್ಸಿ ಕೇಂದ್ರದಲ್ಲಿ ಮೂರು ಗ್ರಾಮ ಪಂಚಾಯಿತಿಗಳು ಬರುತ್ತವೆ. ಚುಂಚನ್ಸೂರ್, ಶ್ರೀಚಂದ್, ಸಂಗೊಳ್ಳ ಸಿ ಸಿಆರ್ಸಿ ಕೇಂದ್ರಕ್ಕೆ ಬರುತ್ತದೆ. ಸರ್ಕಾರಿ ಕಿರಿಯ, ಹಿರಿಯ ಮತ್ತು ಪ್ರೌಢಶಾಲೆಯ ಮಕ್ಕಳು ಇಂದು ನಡೆಯಲಿರುವ ಪ್ರತಿಭಾ ಕಾರಂಜಿ ಕಾರ್ಯಕ್ರಮದಲ್ಲಿ ತಮ್ಮ ಪ್ರತಿಭೆಯನ್ನು ಪ್ರದರ್ಶನ ಮಾಡುವರು ಎಂದು ತಿಳಿಸಿದರು.
ಇದು ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಅಂತಂದ್ರೆ ಮಕ್ಕಳಲ್ಲಿರುವ ಪ್ರತಿಭೆಗಳನ್ನ ಹೊರತೆಗಿತಕ್ಕಂಥ ಒಂದು ಕಾರ್ಯಕ್ರಮ. ಶಾಲೆಯಲ್ಲಿ ನಾವೇನ್ ಮಾಡ್ತೀವಿ, ಕಾರ್ಯಕ್ರಮಗಳನ್ನ ಆ, ಮಾಡ್ಬೇಕಾದ್ರೆ ಹಲೋ ಸ್ವಲ್ಪ ನಮ್ಮ ಕ್ಲಸ್ಟರ್ ಶಿಕ್ಷಕ ಸ್ವಲ್ಪ ಮೇಂಟೈನ್ ಮಾಡಿ ಯಾರಾದ್ರೂ ಒಬ್ಬರ ಕಡೆ ತರಗತಿಯಿಂದ ಎರಡನೇ ತರಗತಿ ಮೂರನೇ ತರಗತಿ ಬಂದಂತ ಮಕ್ಕಳಿಗೆ ಪ್ರಾರ್ಥನೆ ಗೀತೆಯನ್ನು ಹಾಡೋಕೆ ಚಾಲೂ ಮಾಡೋದಂತ, ಕೊನೆಗೆ ಎಂಟನೇ ತರಗತಿ ಹೋಗುವವರೆಗೆ ಅದೇ ಮಕ್ಕಳನ್ನ ಪ್ರಾರ್ಥನಾ ಗೀತೆಯನ್ನು ಹಾಡಿಸುವಂತದ್ದು. ಆ ಕೆಲವೊಂದು ಮಕ್ಕಳು ಸ್ವಾಗತ ಗೀತೆ ಮಾಡ್ತಾ ಇದ್ರೆ ಅದೇ ಮಕ್ಕಳಿಗೆ ಕೊನೆಯವರೆಗೂ ಅವ್ರು ಎಂಟು ವರ್ಷ ಆಗೋದಕ್ಕೆ ಅದೇ ಮಕ್ಕಳಿಗೆ ಸ್ವಾಗತ ಗೀತೆಯನ್ನ ರೂಢಿಯಾಗಿದ್ದು. ಈ ನಮ್ಮ ಶಾಲೆಯಲ್ಲಿ ಸಾಕಷ್ಟು ಮಕ್ಕಳ ಪ್ರತಿಭೆಯನ್ನ ಆ, ಇರ್ತಾ ಬೇರೆ ಬೇರೆ ರೀತಿಯಲ್ಲಿ ಆ ಮಕ್ಕಳಿರ್ತಕ್ಕಂಥ ಪ್ರತಿಭೆಯನ್ನು ಹೊರತೆಗೆತಕ್ಕಂಥ ಒಂದು ಕಾರ್ಯಕ್ರಮ ಇರೋದ್ರಿಂದ ನಾವು ಆ ಮ- ಆ ಮಕ್ಕಳಿಗೆ ನಾವು ಸೂಟ್ ಹಾಕಿದೆ ಬೆಳೆಸಿದಾಗ ಏನ್ ಮಾಡ್ತೀವಿ, ಆ ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಯನ್ನ ಸ್ವಲ್ಪ ನಾವು ಪ್ರೋತ್ಸಾಹ ಮಾಡ್ತಾ ಮಾಡ್ತಾ ಏ ಮಾಡ್ ಮಾಡ್ ಮಾಡತಕ್ಕಂಥ ಆ ಮಕ್ಕಳನ್ನ ಪ್ರೋತ್ಸಾಹ ಕೊಟ್ಟಿದ್ದೆ ಆದ್ರೆ ಈಗ ಕ್ಲಸ್ಟರ್ ಮಟ್ಟಕ್ಕೆ ಬರ್ತಾವ, ಅದೇ ಅಲ್ಲದೆ ತಾಲೂಕಾ ಮಟ್ಟಕ್ಕೆ ಬರ್ತಾವ, ಮತ್ತೆ ಜಿಲ್ಲಾ ಮಟ್ಟಕ್ಕೆ ಹೋಗೋದಕ್ಕೊಂದು ನಾವು ಯಶಸ್ವಿಯಾಗಿ.
ಕಾರ್ಯಕ್ರಮಕ್ಕೆ ಬೇರೆ ಬೇರೆ ಶಾಲೆಗಳಿಂದ ಆಗಮಿಸಿರುವ ಮುಖ್ಯ ಗುರುಗಳು ಹಾಗೂ ಶಿಕ್ಷಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ಆಳಂದ್ ತಾಲೂಕಿನ ಕ್ಷೇತ್ರ ಸಮನ್ವಯ ಅಧಿಕಾರಿಗಳಾದ ಮಲ್ಲಿನಾಥ್ ಗೋಡ್ಕೆರವರು ಮಾತನಾಡುತ್ತಾ, ಓದು ಬರಹದಲ್ಲಿ ಮಾತ್ರ ಮುಂದೆ ಇದ್ದರೆ ಸಾಲದು, ಇದರ ಜೊತೆಗೆ ಇನ್ನಿತರ ಚಟುವಟಿಕೆಗಳಲ್ಲಿ ಮಗು ಮುಂದುವರಿಯಬೇಕು. ಪ್ರತಿ ಮಗುವಿನಲ್ಲಿ ಒಂದು ರೀತಿಯಾದ ಕೌಶಲ್ಯವಿರುತ್ತದೆ, ಅದನ್ನು ಗುರುತಿಸಿ ಇಂತಹ ವೇದಿಕೆಗಳ ಮೇಲೆ ಪ್ರದರ್ಶನ ಪಡಿಸುವುದು ಸೂಕ್ತ. ಅಂತಹ ಮಕ್ಕಳನ್ನು ತಾಲೂಕು, ಜಿಲ್ಲಾ, ರಾಜ್ಯ ಮಟ್ಟಕ್ಕೆ ಕೊಂಡೊಯ್ಯುವ ನಿಟ್ಟಿನಲ್ಲಿ ಎಲ್ಲಾ ಶಿಕ್ಷಕರು ಪ್ರಯತ್ನ ಪಡಬೇಕು ಎಂದು ನುಡಿದರು.
ಗಣ್ಯರು ಹಾಗೂ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದಂಥ ಕಾಶಿನಾಥ್ ರಾಮನ್ ಸರ್ ಹಾಗೂ ಊರಿನ ಇನ್ನೊಬ್ಬರ ಗಣ್ಯರಾದಂಥ ಗುಂಡಪ್ಪ ಸರ್, ಗುಂಡಪ್ಪ ರಾಮನ್ ಸರ್ ಅವರು ಹಾಗೂ ಆ, ಹಾ, ಕಾಶಿನಾಥ್ ರಾಮನ್ ಸರ್ ಅವರು, ಹಾಗೆ ಆಳಂದ ತಾಲೂಕಾ ಶಿಕ್ಷಕರ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದಂಥ ಚಂದ್ರಶೇಖರ್ ಪೂಜಾ ಸರ್ ಅವರೇ ಹಾಗೂ ಎಲ್ಲ ಶಾಲೆಗಳ ಮುಖ್ಯ ಗುರುಗಳೇ ಮತ್ತು ವಿವಿಧ ಕ್ಲಸ್ಟರ್ಗಳಿಂದ ಆಗಮಿಸಿದಂತ ಎಲ್ಲ ಸಿ ಆರ್ ಪಿ ಮಿತ್ರರೇ ಹಾಗೂ ಎಲ್ಲ ಶಿಕ್ಷಕರೇ ಮತ್ತು ಮುದ್ದು ಮಕ್ಕಳೇ, ಈ ಒಂದು ಕಾರ್ಯಕ್ರಮ ಪ್ರತಿ ವರ್ಷದಂತೆ ಈ ಮಕ್ಕಳಲ್ಲಿರುವಂತಹ ಪ್ರತಿಭೆಯನ್ನ ಗುರುತಿಸಿ, ಆ ಪ್ರತಿಭೆಯನ್ನ ಗುರುತಿಸಿ ಮುಂದಿನ ಹಂತಕ್ಕೆ ಕಳಿಸಿ ಅವರನ್ನ ಮಕ್ಕಳಲ್ಲಿ ಅಡಗಿರುವಂತಹ ಪ್ರತಿಭೆ ಗುರುತಿಸಿ ಅವರನ್ನ ಪ್ರೋತ್ಸಾಹಿಸುವಂತ ಕೆಲಸ ಮಾಡುವ ಸಲುವಾಗಿ ಇಲಾಖೆಯ ಒಂದು ವಿನೂತನ ಕಾರ್ಯಕ್ರಮ ಪ್ರತಿಭಾ ಕಾರಂಜಿ. ಹಾಗಾಗಿ.
ತದನಂತರ ಆಳಂದ್ ತಾಲೂಕಿನ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ಶ್ರೀ ಚಂದ್ರಶೇಖರ್ ಪೂಜಾರಿ ಅವರು ಮಾತನಾಡುತ್ತಾ, ಮಾಂಸದ ಮುದ್ದೆಯಂತಿರುವ ಮಗುವನ್ನು ತಿದ್ದಿ ತೀಡಿ ಉತ್ತಮ ಸಂಸ್ಕಾರ ನೀಡುವುದೇ ಪ್ರತಿಯೊಬ್ಬ ಶಿಕ್ಷಕರ ಕರ್ತವ್ಯವಾಗಿದೆ. ಉತ್ತಮ ಸಂಸ್ಕಾರ ನೀಡುವ ಮೂಲಕ ದೇಶದ ಆಸ್ತಿಯನ್ನಾಗಿ ಮಾಡುವುದೇ ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮಕ್ಕಳು ಡೊಳ್ಳು ಕುಣಿತ ಪ್ರದರ್ಶನ ಹಾಗೂ ಭಜನಾ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ನಡೆಸಿಕೊಟ್ಟರು.
ಪದ್ಮಾವೇಶ, ಲೈವ್ ಮಾಡೆಲಿಂಗ್, ಚಿತ್ರಕಲೆ ಮತ್ತು ಲಘು ಸಂಗೀತ ಸುಮಾರು ಐವತ್ತಕ್ಕಿಂತ ಹೆಚ್ಚು ಸ್ಪರ್ಧೆಗಳಲ್ಲಿ ಮಕ್ಕಳು ಭಾಗವಹಿಸಿದ್ದರು. ಸ್ಪರ್ಧೆಗಳಲ್ಲಿ ವಿಜೇತರಾದ ಮಕ್ಕಳಿಗೆ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನಕ್ಕೆ ಆಯ್ಕೆಯಾದ ಮಕ್ಕಳನ್ನು ಪ್ರಶಸ್ತಿ ಪತ್ರಗಳನ್ನು ನೀಡಿ ಗೌರವಿಸಲಾಯಿತು.
ಕಾರ್ಯಕ್ರಮದಲ್ಲಿ ಶಿವಕುಮಾರ್ ಶಿಕ್ಷಕರು ನಿರೂಪಣೆ ಮಾಡಿದರು. ಶಿವಾಜಿ ಘೋಡ್ಕೆರವರು ಸ್ವಾಗತಿಸಿದರು. ಇದೇ ಸಂದರ್ಭದಲ್ಲಿ ಚುಂಚನ್ಸೂರ್ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ಕಾಶಿನಾಥ್ ರಾಮನ್, ಚುಂಚನ್ಸೂರ್ ಗ್ರಾಮದ ಶಿಕ್ಷಣ ಪ್ರೇಮಿಗಳಾದ ಗುಂಡಪ್ಪ ರಾಮು, ಸರ್ಕಾರಿ ಪ್ರೌಢಶಾಲೆಯ ಚುಂಚನ್ಸೂರ್ ಸರ್ಕಾರಿ ಪ್ರೌಢಶಾಲೆ ಚುಂಚನ್ಸೂರ್ ಮುಖ್ಯ ಗುರುಗಳಾದ ದೀಪಾ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಖಜಾಂಚಿಗಳಾದ ದೌಲತಮಿಯಾ ದೌಲತಮಿಯಾ ನರೋಣ ಸಮೂಹ ಸಂಪನ್ಮೂಲ ಕೇಂದ್ರದ ಸಿಆರ್ಪಿ ಬಸವರಾಜ್ ರೋಳೆ, ಚುಂಚನ್ಸೂರ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಗಳಾದ ಸೇವಂತಾಬಾಯಿ, ಗ್ರಾಮದ ಹಿರಿಯರು, ಗ್ರಾಮ ಪಂಚಾಯಿತಿ ಸದಸ್ಯರು, ಚುಂಚನ್ಸೂರ್ ಕ್ಲಸ್ಟೋರಿನ ಸರ್ಕಾರಿ ಕಿರಿಯ, ಹಿರಿಯ ಮತ್ತು ಪ್ರೌಢಶಾಲೆಯ ಮುಖ್ಯ ಗುರುಗಳು ಮತ್ತು ಶಿಕ್ಷಕರು ಹಾಜರಿದ್ದರು.
Vritti iMedia brings your advertisements to life like never before. Introducing our brand new larger than life L E D video walls installed at all bus stands of Karnataka. Now your ads are bigger, brighter and reaching more people than ever before. From Bidar to Kolar, Madikeri to Belagavi, your message is spreading far and wide. Vritti iMedia, Audiowala Bus Stand, connecting with people one big ad at a time.